Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ವರ್ಷ ಸ್ಕೂಲಿಗೆ ರೆಡಿ ಆದ? ನಿಲ್ಲು, ಹಾಯ್ ಹೇಳು ಫ್ರೆಂಡ್ಸಿಗೆ.
ಹಾಯ್. ನಾನು ಕಾಣೋದಿಲ್ಲ ನೀವು.
ಹಾಂ, ಹಾಯ್ ಹೇಳು.
ಹಾಯ್.
ಇವತ್ತು ಮಳೆ, ತುಂಬ ದಿನದ ನಂತರ ಇವತ್ತು ಮಳೆ ಬರ್ತಾ ಉಂಟು.
ಜೋರಾಗಿ ನೀವು ಹೇಳುವಾಗ.
ಮಳೆ ಜೋರಾಯ್ತಂತೆ.
ಹೇಳುವಾಗಲೇ.
ಬನ್ನಿ, ನಮ್ಮದು ಗುಲಾಬಿ ನೋಡಿ ಹೇಗಾಗಿದೆ ಅಂತ ಹೇಳಿ. ಮೊನ್ನೆದು ರೆಡ್ ರೋಸ್ ನೋಡಿ, ಆಮೇಲೆ ಇದು ಪಿಂಕ್ ಆ್ಯಂಡ್ ಕ್ರೀಮ್, ಇದು ಕೂಡ ಇವತ್ತು ಅರಳಿದೆ. ನನಗೆ ಬೆಳಗ್ಗೆದ್ದು ಫಸ್ಟ್ ನನ್ನ ಗುಲಾಬಿಗಳು ಏನಾಗಿದೆ ಅಂತ ಹೇಳಿ ನೋಡುದು. ಯಾವ ಹೂವು ಅರಳಲಿಕ್ಕೆ ಇರ್ತದೆ ನೋಡಿ, ಅದನ್ನು ನೋಡುದು ನಾನು ಫಸ್ಟ್ ಅರಳಿದ ಅಂತ ಹೇಳಿ. ತುಂಬ ಖುಷಿ ನನಗೆ ಹೂವು ಅರಳಿದ್ರೆ. ನೋಡಿ, ಇದು ಬ್ರಹ್ಮಕಮಲ. ಈ ಸರ್ತಿ ಎಷ್ಟು ಹೂವು ಆಗ್ತದೆ ಅಂತ ನೋಡಬೇಕು. ಹೋದ ವರ್ಷ ಎರಡಾಗಿತ್ತು, ಎರಡರಲ್ಲಿ ಒಂದು ಮೊಗ್ಗುಂಟಲ್ಲ ಉದುರಿಯೇ ಹೋಯಿತು. ಇನ್ನೊಂದು ಮೊಗ್ಗು ತುಂಬ ದೊಡ್ಡದಾಗಿ ಅರಳಿತ್ತು. ಓಕೆ ಫ್ರೆಂಡ್ಸ್, ಈಗ ವರ್ಷವನ್ನು ವ್ಯಾನ ಹತ್ರ ಬಿಟ್ಟು ಬರ್ತೇನೆ.
ನನ್ನ ಹೊಸ ಕೊಡೆ.
ಹೌದಾ? ಮೊನ್ನೆ ತಂದದ್ದಲ್ಲ. ಅದರದ್ದು ಇನೋಗ್ರೇಷನ್ ಆಗಲಿಲ್ಲ, ಆಮೇಲೆ ಮಳೆ ಬಂದಿರಲಿಲ್ಲ, ಅದಕ್ಕೆ ಅವನಿಗೆ ಖುಷಿ ಇವತ್ತು ಇನೋಗ್ರೇಷನ್ ಮಾಡಲಿಕ್ಕೆ ಅಲ್ವಾ. ಬೆಳಗಿದ್ದು ಕೆಲಸ ಎಲ್ಲ ಆಗಿ ಈಗ ಕೂತ್ಕೊಂಡಿದ್ದೇನೆ ಸ್ವಲ್ಪ. ಇನ್ನು ಪದಾರ್ಥ ಆಗಬೇಕು. ಅಂದರೆ ಮಕ್ಕಳಿಗೆ ಟಿಫಿನ್ಗೆ ನಾನು ಅಳಸಂಡೆ ಉಂಟಲ್ಲ, ಅದು ಪಲ್ಯ ಮಾಡಿ ಕೊಟ್ಟಿದ್ದೇನೆ. ಈಗ ಅದು ಸಾಕಾಗೋದಿಲ್ಲ ಅಲ್ಲ ಮಧ್ಯಾಹ್ನ ಮತ್ತು ರಾತ್ರಿಗೆ ನಮಗೆ. ಅದಕ್ಕೆ ಈಗೇನು ಪದಾರ್ಥ ಆಗಬೇಕು. ಈಗ ಒಣ ಮೀನು ಮತ್ತು ಬಟಾಟೆ ಹಾಕಿ ಸಾರು ಮಾಡಬೇಕು ಅಂತ ಇದ್ದೇನೆ. ಈಗ ಫ್ರೆಶ್ ಮೀನು ಅಷ್ಟು ಬರುವುದಿಲ್ಲಲ್ಲ, ಹಾಗೆ ಒಣ ಮೀನಲ್ಲೇ ಅಡ್ಜಸ್ಟ್ ಮಾಡೋದು. ಅಂದರೆ ಮೀನು ಬೇಕು ನಮಗೆ ಒಟ್ಟಾರೆ, ಒಣ ಮೀನಾಗಲಿ ಹಸಿ ಮೀನಾಗಲಿ ಯಾವುದಾದ್ರೂ ಒಂದು ಬೇಕು. ಅದಕ್ಕೆ ಇವತ್ತು ಒಣ ಮೀನು ಹಾಕಿ ಬಟಾಟೆಯಿಂದ ಸಾರು ಮಾಡ್ತಾ ಇದ್ದೇನೆ. ಇವತ್ತು ಸ್ವಲ್ಪ ಹನಿ ಹನಿ ಮಳೆ ಬರ್ತಾ ಉಂಟು ತುಂಬ ದಿನದ ನಂತರ. ನಿನ್ನೆ ತುಂಬ ಸೆಕೆ ಕೂಡ ಇತ್ತು, ಹಾಗಾಗಿ ಇವತ್ತು ಸ್ವಲ್ಪ ಮಳೆ ಬಂದ ತಂಪಾಯಿತು. ನಮ್ಮದು TV ಒಂದು ಹಾಳಾಗಿದೆ, ಒಂದು ವಾರ ಆಗ್ತಾ ಬಂತು. LG ತಗೊಂಡು 4 ವರ್ಷ ಆಯಿತು. 4 ವರ್ಷಕ್ಕೆ ಡಿಸ್ಪ್ಲೇ ಹೋಯ್ತಿದ್ರದ್ದು. ತನ್ನಷ್ಟಕ್ಕೆ ಎಂತ ಆಗಲಿಲ್ಲ. ಸಿಡಿಲಿಗೆಲ್ಲ ನಾವು ಗುಡುಗು ಸಿಡಿಲಿಗೆಲ್ಲ TV ಇಡುವುದೂ ಇಲ್ಲ. ಮತ್ತು ಮಕ್ಕಳು ಮಾತ್ರ TV use ಮಾಡ್ತಾರೆ. ಸಂಜೆ ಹೊತ್ತು ಅತ್ತೆ ಸ್ವಲ್ಪ ಸೀರಿಯಲ್ ನೋಡ್ತಾ ಇದ್ದರು. ಅಷ್ಟು ಹಾರ್ಡ್ ಏನು ಯೂಸ್ ಮಾಡಲಿಲ್ಲ, ಆದರೂ ಕೂಡ ಹೋಯಿತು ನೋಡಿ TV.
ಇದಕ್ಕಿಂತ ಮುಂಚೆ ಮೈಕ್ರೋಮ್ಯಾಕ್ಸ್ TV ಇತ್ತು, ಅದು ಕೂಡ ಅಷ್ಟೇ ಒಂದು 6 ವರ್ಷ ಬಂದಿತ್ತು. ಆಮೇಲೆ ತನ್ನಷ್ಟಕ್ಕೆ ನೋಡ್ತಿದ್ದ ಹಾಗೆಯೇ ಡಿಸ್ಪ್ಲೇ ಹೋಯ್ತು ಅದರದ್ದು ಕೂಡ. ಈಗ ಆಮೇಲೆ ಒಳ್ಳೆ TV ತಗೊಳ್ಳುವ ಅಂತ ಹೇಳಿ ಒಂದು ಕಂಪನಿದ್ದೇ TV ಇರಲಿ ಅಂತ ಹೇಳಿ LG ತಗೊಂಡ್ವಿ. LG ಒಳ್ಳೇದಲ್ವಾ ಕಂಪನಿ ಅಂತ ಹೇಳಿ. ಅದು ಕೂಡ ಅಷ್ಟೇ ನೋಡಿ, 4 ವರ್ಷಕ್ಕೆ ಹೋಯಿತು. ಈಗ ಡಿಸ್ಪ್ಲೇ ಹೋಗಿದೆ ಅಂತೆ. ಡಿಸ್ಪ್ಲೇಗೆ ಎಷ್ಟು ಆಗ್ತದೆ ಅಂತ ಹೇಳಿದ್ರು, ಕಾಸ್ಟ್ಲಿ ಅಂತೆಲ್ಲ ಇದರದ್ದು ಡಿಸ್ಪ್ಲೇ. ಅದಕ್ಕೆ ಬೇಡ ಈಗ ಸದ್ಯಕ್ಕೆ ಇದೇ ಇರಲಿ ಸುಮ್ಮನೆ ಅಂತ ಹೇಳಿ ತಗೊಳ್ಳೋದು ಬೇಡ ಅಂತ ಹೇಳಿ ಇಟ್ಟಿದ್ದೇವೆ. TV ನೋಡಲಿಕ್ಕೆ ಆಗೋದಿಲ್ಲ. ವರ್ಷಕ್ಕೆ ಒಂದು ಹೋಮ್ವರ್ಕ್ ಎಲ್ಲ ಆದ ನಂತರ ಅವನಿಗೆ TV ನೋಡೋದು ಒಂದು ಯಾವಾಗಲೂ ಅಭ್ಯಾಸ. ಈಗ ಸ್ವಲ್ಪ ಅವನದೇ ಸ್ವಲ್ಪ ಕಿರಿಕಿರಿ, ನನಗೆ TV ನೋಡಲಿಕ್ಕಿತ್ತು ಅಂತ ಹೇಳಿ. ಎಂತ ಮಾಡೋದಲ್ಲ. ಮೊದಲೆಲ್ಲ ಬರ್ತಿತ್ತು ನೋಡಿ ಬಾಕ್ಸ್ TV, ಎಷ್ಟು ಒಳ್ಳೇದಲ್ಲ, ಅದು ಹಾಳಾಗೋದೇ ಇಲ್ಲ ಅಷ್ಟು ಪಕ್ಕ. ನಾವು ಸಣ್ಣಕ್ಕಿರುವಾಗ, ಅಂದರೆ ನಾನು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಇರುವಾಗ ನಮ್ಮ ಮನೇಲಿ ಒಂದು ಬಾಕ್ಸ್ TV ಇತ್ತು. ನಂದು ಮದುವೆ ಆದ ನಂತರ ಕೂಡ ಅದು TV ಹಾಗೇನೆ ಇತ್ತು, ಏನೂ ಆಗಿರಲಿಲ್ಲ. ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಬರ್ತದಲ್ಲ, ಅದು ರಿಪೇರಿ ಆಗ್ತಾ ಇತ್ತು. ಆದರೆ ಈ TV ನೋಡಿ ಎಷ್ಟು ನಾವು ಕಾಸ್ಟ್ಲಿ ಹಣ ಕೊಟ್ಟು ತಗೊಳ್ತೇವೆ. ಇದಕ್ಕೆ 23,000 ಕೊಟ್ಟಿದ್ದೇವೆ. 4 ವರ್ಷ, 4 ವರ್ಷಕ್ಕೆ 23,000 ವೇಸ್ಟ್ ಆಯ್ತಲ್ಲ. ಈಗ ನನಗೆ TVದು ಇಂಟ್ರೆಸ್ಟೇ ಹೋಗಿದೆ, ತಗೊಳ್ಳೋದೇ ಬೇಡ ಅಂತ ಆಗಿದೆ. ಒಂದು 10 ವರ್ಷ ಆದರೂ ಬಾಳಿಕೆ ಬರಬೇಕಲ್ಲ ಕಮ್ಮಿ ಅಂದರು. ಇದು 3-4 ವರ್ಷಕ್ಕೆ ನಾವು 25,000 30,000 ಕೊಟ್ಟು TV ತಗೊಳ್ಳೋದಂದರೆ ಸುಮ್ಮನೆ ವೇಸ್ಟ್ ಅಲ್ವಾ. ಸದ್ಯಕ್ಕೆ TVದು ವಿಷಯವೇ ಬೇಡ ಅಂತ ಹೇಳಿ ಇಟ್ಟಿದ್ದೇವೆ. ನನ್ನ ಹಸ್ಬೆಂಡ್ ಹೇಳ್ತಿದ್ರು, ಅವರದ್ದು ಫ್ರೆಂಡ್ಸ್ ಯಾರ ಶಾಪಲ್ಲಿ TV repair ಮಾಡ್ತಾರಲ್ಲ, ಶಾಪಲ್ಲಿ ಇದು ಬಾಕ್ಸ್ TV ಉಂಟು ಹಳತ್ತು, ಸದ್ಯಕ್ಕೆ ಈಗ ವರ್ಷಕ್ಕೋಸ್ಕರ ಅದನ್ನು ತರುವ ಬೇಕಿದ್ರೆ ಅಂತ ಹೇಳ್ತಿದ್ರು. ನೋಡ್ಬೇಕು ಏನು ಮಾಡೋದು ಅಂತ ಹೇಳಿ. ಆದರೂ ಸರಿ ಇದ್ದರೆ ಅದನ್ನೇ ತರೋದು, ಸದ್ಯಕ್ಕೆ ಸಾಕು. ಎಂತ ಅಲ್ಲ, ಮತ್ತೆ 3-4 ವರ್ಷಕ್ಕೆ ಇಷ್ಟು ಇಷ್ಟು ಹಣ ಯಾಕೆ ಸುಮ್ಮನೆ ವೇಸ್ಟ್. ಅದೇ ನಾವು 23,000 ಕೊಟ್ಟು 4 ವರ್ಷದ ಹಿಂದೆ ಒಂದು ಸಣ್ಣ ಗೋಲ್ಡ್ ಪರ್ಚೇಸ್ ಮಾಡಿದ್ರು, ಅದೀಗ ಒಂದು 30-35ಗೆ ಸೇಲ್ ಆಗ್ತಿತ್ತು. ನಾವು ಕೊಟ್ಟ ಹಣಕ್ಕೆ ಎಷ್ಟು ಒಂದು ಇದು ಇರ್ತಿತ್ತು, ಬೆಲೆ ಇರ್ತಿತ್ತು. ಇದೆಲ್ಲ ನೋಡಿ ಅಂದರೆ ಸುಮ್ಮನೆ ವೇಸ್ಟಾಗಿ ಹೋಗೋ ಬೇಜಾರಾಗ್ತದೆ. ಒಂದು ಹಾಳಾಗಿ ಸ್ವಲ್ಪ ದಿನ ಇದ್ದು ಹೋದ್ರು ಪರವಾಗಿಲ್ಲ, ನೋಡ್ತಾ ಇದ್ವಿ, ಅಷ್ಟು ಕ್ಲಿಯರ್ ಕ್ಲಾರಿಟಿ ಇತ್ತು ಮಾತ್ರ, ತನ್ನಷ್ಟಕ್ಕೆ ಹೋಯಿತು. ನೋಡ್ತಿರುವಾಗಲೇ ಆಫ್ ಆಯಿತು TV, sudden display ಹೋಗಿದೆ ಅಂತ. ನನಗೆ TV ಅಂದರೆ ನನಗೆ ಬೇಜಾರಾಗಿದೆ. ಅವತ್ತು ಮೈಕ್ರೋಮ್ಯಾಕ್ಸ್ ಕೂಡ ಹಾಗೆಯೇ ನೋಡ್ತಿರ್ಬೇಕಾದ್ಲೇ ಹೋಯ್ತು, ಅದು ಕೂಡ ನೋಡ್ತಾ ನೋಡ್ತಾನೆ ಏನಾಗಲಿಲ್ಲ, ತನ್ನಷ್ಟಕ್ಕೆ ನಿಂತು ಹೋಯಿತು. ಇದು ಕೂಡ ಸೇಮ್ ಪ್ರಾಬ್ಲಮ್. ಹಾಗಾಗಿ ಈಗ TV ಅಂದರೆ ನನಗೆ ಬೇಜಾರಾಗಿದೆ. ನಾನು ಅಷ್ಟು TV ನೋಡೋದಿಲ್ಲ, ನನಗೆ ಸೀರಿಯಲೆಲ್ಲ ನೋಡೋದೆಲ್ಲ ಅಭ್ಯಾಸ ಇಲ್ಲ ಅಷ್ಟು. ಅತ್ತೆ ನೋಡ್ತಾರೆ, ಅವರಿಗೆ ಸಂಜೆ ಒಂದು 7 ಗಂಟೆಯಿಂದ ಸೀರಿಯಲ್ ನೋಡ್ತಾರೆ, ಅವರಿಗೆ ತುಂಬ ಇಂಟ್ರೆಸ್ಟ್. ಅದೀಗ ಅವರಿಗೆ ಪಾಪ ಇಲ್ಲ ಅಂತ ಹೇಳಿ ನಮಗೆ ಇದಾಗ್ತದೆ ಅಷ್ಟೇ. ಅಂದರೆ ನಾನು ಮೊಬೈಲಲ್ಲಿ ಇರ್ತೇನೆ, ಮಗ ಆ ಒಂದು ಹೋಮ್ವರ್ಕ್ ಮಾಡ್ಕೊಂಡು ಆಡ್ಕೊಂಡು ಸ್ವಲ್ಪ ಇರ್ತಾನೆ. ನಡು ನಡುವಲ್ಲಿ ಕೇಳ್ತಾನೆ, ಅವನಿಗೆ ನೆನಪಾಗುವಾಗ TVದು ನೆನಪಾಗುವಾಗ TV TV ಅಂತ ಹೇಳಿ ಸ್ವಲ್ಪ ಇದು ಮಾಡ್ತಾನೆ. ಅದೇ ಅತ್ತೆಗೆ ಇರುವುದಿಲ್ಲ ಮತ್ತು ಸೀರಿಯಲ್ ನೋಡಲಿಕ್ಕೆ ಅಂತ. ಅದೇ ನೋಡ್ಬೇಕೀಗ ಎಂತ ಅಂತ ಹೇಳಿ. ಅದೇ ಒಂದು ಬಾಕ್ಸ್ TV ಉಂಟಂತೆ, ಚಂದ ಉಂಟಂತೆ ಅದು, ನೋಡುವ ಚೆನ್ನಾಗಿದ್ರೆ ಅದನ್ನೇ ತರೋದು ಸದ್ಯಕ್ಕೆ ಸಾಕು. ಈ HD TV, LCD TV ಅಂತ ಸುಮ್ಮನೆ ಹಣ ವೇಸ್ಟ್ ನಮ್ಮದು. ಎಂತಂದರೆ ಬಾಕ್ಸ್ TV ತರೋದು. ನೋಡುವ, ಅದೊಂದು 2-3 ವರ್ಷ ಬಂದರೂ ಸಾಕು, ಸೆಕೆಂಡ್ ಹ್ಯಾಂಡ್ ಅಲ್ವಾ. ಸದ್ಯಕ್ಕೆ ಇದು ಬೇಡ ಅಂತ ಹೇಳಿದ್ದೇವೆ, ನೋಡಬೇಕು ಏನೆಲ್ಲ ಆಗ್ತದೆ ಅಂತ ಹೇಳಿ.
ಹಾಗೆಲ್ಲ ವಿಷಯ ಟಿವಿದ್ದು. ಇನ್ನು ಅಡಿಗೆ ಮಾಡಬೇಕು, ಸಾಂಬಾರೊಂದು ಮಾಡಬೇಕು. ಬಟಾಟೆ ಹಾಕಿ ಒಣಮೀನು ಹಾಕಿ ಒಂದು ಸಾಂಬಾರು ಮಾಡಿ ಇಟ್ಟರೆ ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಆಗ್ತದೆ. ಮತ್ತು ನಾಳಿದ್ದು ನಾಳೆ ನೋಡಬೇಕು. ಹೆಣ್ಮಕ್ಳಿಗಿದೆ ಅಲ್ವಾ ಮನೇಲಿ, ಬೆಳಿಗ್ಗೆ ತಿಂಡಿ ಎಂತ ಮಾಡೋದು, ಮಧ್ಯಾಹ್ನ ಪದಾರ್ಥ ಎಂತ ಮಾಡೋದು, ಸಂಜೆಗೆ ಅದು ಸಾಕಾಗದಿದ್ದರೆ ಇನ್ನೊಮ್ಮೆ ಎಂತ ಮಾಡೋದು ಪದಾರ್ಥ, ಇದೆ ಅಲ್ವಾ ಮನೆಯಲ್ಲಿದ್ದರೆ. ಆಯಿತು, ಈಗ ಅಡಿಗೆ ಸ್ಟಾರ್ಟ್ ಮಾಡ್ತೇನೆ ನಾನು. ಅದಕ್ಕೆ ಒಣ ಮೀನು ತಗೊಂಡಿದ್ದೇನೆ, ಇದನ್ನು ಇನ್ನೂ ಕ್ಲೀನ್ ಮಾಡಬೇಕು. ಇಲ್ಲಿ ಬಟಾಟೆ ಕಟ್ ಮಾಡಿದ್ದೇನೆ, ಟೊಮೆಟೊ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಮಸಾಲ ಹುರಿಬೇಕು. ಒಂದು 10 ಮೆಣಸು ತಗೊಂಡಿದ್ದೇನೆ. ಒಂದು 4 ಕರಿಮೆಣಸು. ಇದು ಸಾರು ಸ್ವಲ್ಪ ಖಾರ ಖಾರ ಮಾಡಬೇಕು, ಚೆನ್ನಾಗಾಗ್ತದೆ. ಒಂದು 2 ಸ್ಪೂನಷ್ಟು ಕೊತ್ತಂಬರಿ, ಒಂಚೂರು ಜೀರಿಗೆ, ಒಂಚೂರು ಮೆಂತೆಕಾಳು, ಒಂದೆರಡು ಕಡ್ಡಿಯಷ್ಟು ಕರಿಬೇವು. ಹುರಿದಿರುವ ಮಸಾಲೆ ಜೊತೆ ಸ್ವಲ್ಪ ಅರಶಿಣ, ಅರ್ಧ ಈರುಳ್ಳಿ, 4 ಬೆಳ್ಳುಳ್ಳಿ, ಸ್ವಲ್ಪ ಹುಳಿ, ಅರ್ಧ ಹೋಳಷ್ಟು ತೆಂಗಿನಕಾಯಿ. ಇಲ್ಲಿ ನಾನೀಗ ಬಟಾಟೆ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಇದು ಸ್ವಲ್ಪ ಬೇಯಲಿ. ಬಟಾಟೆ ಸ್ವಲ್ಪ ಬೆಂದಿದೆ, ನಾನು ಉಪ್ಪು ಕೂಡ ಹಾಕಿದ್ದೇನೆ. ಈಗ ಟೊಮೆಟೊ ಮತ್ತು ಈರುಳ್ಳಿ ಹಾಕ್ತಾ ಇದ್ದೇನೆ. ಇದೀಗ ಬೆಂದಿದೆ, ಇದಕ್ಕೀಗ ಮಸಾಲ ಹಾಕ್ತೇನೆ. ಇದು ಚೆನ್ನಾಗಿ ಕುದೀತಾ ಉಂಟು. ಈ ಟೈಮಲ್ಲಿ ಕ್ಲೀನ್ ಮಾಡಿರುವಂಥ ಒಣ ಮೀನನ್ನು ಹಾಕಬೇಕು. ಇದೊಂದು 2 ಕುದಿ ಬಂದರೆ ಸಾಕಾಗ್ತದೆ. ಒಣ ಮೀನು ಬೇಗ ಬೇಯ್ತದೆ. ಆಯಿತು, ಇದೀಗ ರೆಡಿ ಆಯಿತು. ಈ ಸಾಂಬಾರು ಮಾರನೇ ದಿನ ತಿನ್ನಲಿಕ್ಕೆ ಒಳ್ಳೆ ಟೇಸ್ಟ್ ಇರ್ತದೆ. ಈಗ ಸಂಜೆ ಆಗ್ತಾ ಬಂತು ನೋಡಿ. ಒಂದು ಸೈಡ್ ಎಷ್ಟು ಬೆಳಕುಂಟು, ಈ ಸೈಡ್ ನೋಡಿ ಕತ್ತಲಾಗಿದೆ. ವಾತಾವರಣದ ವಿಸ್ಮಯ ನೋಡಿ, ಈ ಸೈಡ್ ಕತ್ತಲಾಗಿದೆ, ಈ ಸೈಡಿಂದ ಒಳ್ಳೆ ಬೆಳಕು ಬರ್ತಾ ಉಂಟು ನೋಡಿ. ಅಷ್ಟು ಜೋಳ ಕಾಯಿಸ್ತಾ ಇದ್ದಾನೆ, ಅವನಿಗೆ ಹಸಿವಾಗಿದಂತೆ. ಸಂಜೆದ್ದು ಈಗ ತಿಂಡಿ. ಸಂಜೆದಂದರೆ ಕತ್ತಲಾಗಿದೆ.
ಎಂತ ಮಾಡೋದು ವರ್ಷ?
ಜೋಳ ಕಾಯಿಸೋದು.
ಈ ರೀತಿ ಗ್ಯಾಸಲ್ಲಿ ಫ್ರೈ ಮಾಡಿ ಆಮೇಲೆ ಅದಕ್ಕೆ ಮೆಣಸಿನ ಹುಡಿ, ಉಪ್ಪು ಮತ್ತು ಲೆಮನ್ ಇದು ಜ್ಯೂಸ್ ಹಾಕಿದರೆ ಒಳ್ಳೆ ಟೇಸ್ಟ್ ಇರ್ತದೆ ತಿನ್ನಲಿಕ್ಕೆ. ಕೈ ಜಾಗ್ರತೆ ಬಿಡು, ನಾನು ಮಾಡ್ತೇನೆ, ಬಿಡು ಬಿಡು ವರ್ಷ, ಕೈ ತೆಗಿ. ಇದೆಲ್ಲ ಹೆಲ್ದಿ ಫುಡ್ ಅಲ್ಲ, ಇದೆಲ್ಲ ಕೊಡ್ಬೋದು ಮಕ್ಕಳಿಗೆ. ನನ್ನ ಮಗನಿಗೆ ಅಂತೂ ಇಷ್ಟ, ಇದು ಫೇವ್ರೇಟ್ ಒಂದು ಜೋಳ ಅಲ್ಲ ವರ್ಷು? ನಿಮಗೆ ಫೇವ್ರೇಟ್ ಅಲ್ವಾ? ಇರಲಿ ಬಿಡೋದು, ಇರಲಿ ಇರಲಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ ಈಗ, ಸಾಕು. ಇದರ ಮೇಲೆ ಈಗ ಚಿಲ್ಲಿ ಪೌಡರ್ ತಿರುಗಿಸು ಇದನ್ನು. ಲೆಮನ್ ಜ್ಯೂಸನ್ನು ಇದರ ಮೇಲೆ ಹೀಗೆ ಹಿಂಡಬೇಕು. ಆಯಿತು, ರೆಡಿ ಆಯಿತು ಸ್ನ್ಯಾಕ್ಸ್. ಈವ್ನಿಂಗ್ ಟೈಮಿಗೆ ಒಂದು ಜೋಳದ ಸ್ನ್ಯಾಕ್ಸ್ ರೆಡಿ ಆಗ್ತದೆ.
ಹೇಗೆ ಆಗಿದೆ?
ಸೂಪರ್.
ನಿನಗೆ ಇಷ್ಟ ಅಲ್ಲ? ಆಯ್ತು, ತಿನ್ನು.